ಆಲಿಸು ಆನಂದಿಸು ಶೀರ್ಷಿಕೆಯ ಚಟುವಟಿಕೆ ಬೆಕ್ಕಿನ ಬೇಟೆ ಕಾಡುತ್ತಿದ್ದ ಗಿಲಿಯ ನೊಂದ ಹಿಡಿದೆ ಬಹಳ ಶ್ರೇಮದಲ್ಲಿ ಕಾಡುತ್ತಿದ್ದ ಗಿಲಿಯ ನೊಂದ ಹಿಡಿದೆ ಬಹಳ ಶ್ರೇಮದಲ್ಲಿ ಇಷ್ಟದಂತೆ ತಿನ್ನು ಬೆಗಿದನ್ ತುಂಬ ತುಂಬ ಖುಷಿಯಲಿ ಇಷ್ಟದಂತೆ ತಿನ್ನು ಬೆಗಿದನ್ ತುಂಬ ತುಂಬ ಖುಷಿಯಲಿ ಬಿರದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು ಬಿರದ ಸಂದಿಯಲ್ಲಿ ಕುಳಿತು ನನ್ನ ನೋಡುತ್ತಿತ್ತದು ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿತ್ತದು ನಾನು ಇರದ ವೇಳೆಯಲ್ಲಿ ಬಹಳ ಮೆರೆಯುತ್ತಿತ್ತದು ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದರಲ್ಲಿ ಹಲವು ಬಾರಿ ಹಿಡಿಯ ಹೋಗಿ ಸೋಲು ಕಂಡೆ ಅದರಲ್ಲಿ ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಲದಲ್ಲಿ ಕೈಗೆ ಸಿಗದೆ ನೆಗೆದು ನೆಗೆದು ಓಡುತ್ತಿತ್ತು ಬಿಲದಲ್ಲಿ ಒಂದು ಪಾಯ ಮಾಡಿಬಿಟ್ಟೆ ಯತ್ನ ಸಫಲವಾಯಿತು ಒಂದು ಪಾಯ ಮಾಡಿ